ಅವರಿಬ್ರು ಚಡ್ಡಿ ದೋಸ್ತ್ಗಳು. ಅಕ್ಕಪಕ್ಕದ ಮನೆಯವರಾಗಿದ್ರಿಂದ ಯಾವಾಗ್ಲೂ ಒಟ್ಟೊಟ್ಟಿಗೆ ಇರ್ತಿದ್ರು. ನಿನ್ನೆ ಸಂಜೆ ಆಟ ಆಡೋದಕ್ಕೆ ಹೋದವರ ಮಧ್ಯೆ ಗಲಾಟೆ ಶುರುವಾಗಿದೆ. ಇದೇ ಕಿತ್ತಾಟ ಓರ್ವನ ಹೆಣ ಉರುಳಿಸುವಂತೆ ಮಾಡಿದೆ.
ಛೋಟಾ ಮುಂಬೈ ಅಂತ ಕರೆಸಿಕೊಳ್ಳೋ ಹುಬ್ಬಳ್ಳಿಯಲ್ಲಿ ನೆತ್ತರ ಹೋಳಿ ನಿಲ್ಲೋ ಹಾಗೆ ಕಾಣ್ತಿಲ್ಲ. ಮೇಲಿಂದ ಮೇಲೆ ಹೆಣ ಬೀಳ್ತಿದ್ರು, ಹಂತಕರ ಹುಟ್ಟಡಗಿಸೋ ಕೆಲಸ ಆಗ್ತಿಲ್ಲ. ಇಷ್ಟು ದಿನ ರೌಡಿಸಂ ಪಟ್ಟಕ್ಕಾಗಿ ಪೈಪೋಟಿಗಿಳಿತಿದ್ದವರ ಮಧ್ಯೆ ಚಿಲ್ಟಾರಿಗಳೆಲ್ಲ ಚಾಕು ಚೂರಿ ಹಿಡ್ಕೊಂಡು ಓಡಾಡುವಂತಾಗಿದೆ. ಸರಿಯಾಗಿ ಚಡ್ಡಿ ಹಾಕೊಳ್ಳೋದಕ್ಕೂ ಬಾರದ ವಯಸ್ಸಲ್ಲಿ ಹೆಣ ಉರುಳಿಸ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ? ಹನ್ನೆರಡು ವರ್ಷದ ಹುಡುಗ ತನ್ನ ಸ್ನೇಹಿತನನ್ನೇ ಕೊಂದು ಕೇಕೆ ಹಾಕಿದ್ದಾನೆ. ಆಟವಾಡ್ತಿದ್ದಾಗ್ಲೇ ಶುರುವಾಗಿತ್ತು ನೆತ್ತರ ಜಿದ್ದು. ಮನೆಗೆ ಹೋಗಿ ಚಾಕು ತಂದ, ಸ್ನೇಹಿತನನ್ನೇ ಕೊಂದ. ಈತನ ಹೆಸರು ಚೇತನ್ ಅಂತ. ಇನ್ನು ಪೆನ್ನು ಪೆನ್ಸಿಲ್ ಹಿಡ್ಕೊಂಡು ಓದೋ ವಯಸ್ಸು. ಮಗನನ್ನ ಚೆನ್ನಾಗಿ ಓದಿಸ್ಬೇಕು, ಒಂದೊಳ್ಳೆ ನೌಕರಿಗೆ ಸೇರಿಸ್ಬೇಕು ಅಂತ ಹೆತ್ತವರು ಹತ್ತಾರು ಕನಸು ಕಂಡಿದ್ರು. ನಿನ್ನೆ ಸಂಜೆ ಆಟ ಆಡೋದಕ್ಕೆ ಹೋದಾಗ ಸ್ನೇಹಿತರ ಮಧ್ಯೆ ಗಲಾಟೆ ಶುರುವಾಗಿದೆ. ಮಾತಿಗೆ ಮಾತು ಬೆಳೀತಿದ್ದಂತೆ ಮೈಕೈ ಮುಟ್ಟಿ ಗುದ್ದಾಡಿಕೊಂಡಿದ್ದಾರೆ. ಚಿಕ್ಕ ಮಕ್ಕಳ ಗಲಾಟೆ ಅಂತ ಯಾರೂ ಅಷ್ಟಾಗಿ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಇದೇ ಹೊತ್ತಲ್ಲೇ ಮನೆಗೆ ಓಡಿ ಹೋದ ಆರೋಪಿ ಚಾಕು ತೆಗೆದುಕೊಂಡು ಬಂದಿದ್ದಾನೆ. ನನ್ನ ಮೇಲೆಯೇ ಜಗಳಕ್ ಬರ್ತೀಯಾ ಅಂತ ಚೇತನ್ನ ಹೊಟ್ಟೆಗೆ ಚಾಕು ಚುಚ್ಚಿದ್ದಾನೆ. ಹಂತಕ ಹಾಕಿದ ಚಾಕು ಚೇತನ್ನ ಎದೆ ಸೀಳ್ತಿದ್ದಂತೆ ಅಲ್ಲೇ ಕುಸಿದು ಬಿದ್ದಿದ್ದಾನೆ. ರಕ್ತದ ಮಡುವಿನಲ್ಲಿ ಬಿದ್ದ ಬಾಲಕನನ್ನ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿದ್ರು, ಚಿಕಿತ್ಸೆ ಫಲಿಸಲಿಲ್ಲ. ಇಡೀ ಸಂಜೆ ಹೊತ್ತಲ್ಲಿ ಆಟ ಆಡೋದಕ್ಕೆ ಹೋದವ ದುರಂತ ಅಂತ್ಯ ಕಂಡಿದ್ದಾನೆ.
ದಿನ ಭಾಳ ಫ್ರೆಂಡ್ಶಿಪ್ ರೀ ಅವ್ರ. ಅವ್ರು ನಮ್ಮ ಮನೆಗೆ ಬರ್ತಾರ, ನಾವು ಅವ್ರ ಮನೆಗೆ ಹೋಗ್ತೀವ್ರಿ. ಒಂದೇ ತಾಟ್ನಾಗ ಎಲ್ಲಾರು ಊಟ ಮಾಡ್ತಾರ್ರಿ ಸರ್ ಅವ್ರ. ಇವನ್ ಬಿಟ್ಟು ಅವ್ನು ಇರಂಗಿಲ್ಲ, ಅವ್ನ್ ಬಿಟ್ಟು ಇವ್ನು ಇರಂಗಿಲ್ಲ ರೀ ಸರ್. ಅಚಾನಕ್ ನಾವು ಏನಾಗೈತಿ ಅದು ಆಗ್ಬಿಟ್ಟೈತ್ರಿ ಸರ್. ಜಗಳ ಜಗಳ ಇಲ್ರಿ ಸರ್, ಆಟಾಡೋ ಮುಂದ್ರಿ ಅದು ಸರ್. ನಾವು ಮತ್ತು ನಾನು ನೋಡಿದ ಕೂಡಲೇ ಹೊರಗೆ ಹೋಗಿ ಮತ್ತು ನಾನು ಇಲ್ಲಿ ಕರ್ಕೊಂಬಂದೇವ್ರಿ ಸರ್. ಹಾಂ ರೀ ಸರ್.
ಮನೆಯಲ್ಲಿ ಅಕ್ಕನ ಮದುವೆ ಸಿದ್ಧತೆ, ಹೆಣವಾಗಿ ಬಂದ ತಮ್ಮ. ಚೇತನ್ಗೆ ಮೂವರು ಅಕ್ಕಂದಿರು. ಇದರಲ್ಲಿ ಒಬ್ಬರ ಮದುವೆಯಾಗಿತ್ತು. ಮತ್ತೊಬ್ಬ ಅಕ್ಕನ ಮದುವೆಗೆ ಮನೆಯಲ್ಲಿ ಸಿದ್ಧತೆ ಮಾಡ್ಕೊಳ್ತಿದ್ರು. ಆದ್ರೀಗ ಮನೆಯ ಮುದ್ದಿನ ಮಗನೇ ಹೆಣವಾಗಿ ಹೋಗಿದ್ದಾನೆ. ನಿನ್ನೆವರೆಗೂ ಆಟ ಆಡ್ಕೊಂಡಿದ್ದವ ಇವತ್ತು ಹೆಣವಾಗಿ ಹೋಗಿದ್ದಾನೆ.
ಹಾಂ, ಫ್ರೆಂಡ್ಸ ರೀ. ಇವಾಗ ನಮ್ಮ ಹುಡುಗ ಹಾಕ್ಯಾನ, ನಾಳೆ ಮತ್ತೊಬ್ಬರಿಗೂ ಹಾಕ್ತಾನೆ ರೀ ಅವ. ಇದಕ್ಕೆ ನಮಗೆ ನ್ಯಾಯ ಕೊಡಿಸ್ಬೇಕು ರೀ. ಅವ ವಕೀಲ ಮಗನಾರ ಇರಲಿ, ವಕೀಲ್ರ ಮೊಮ್ಮಗರ ಇರಲಿ, ಏನಾರ ಇರಲಿ, ಇವತ್ತು ನಮ್ಮ ಮಗಗೆ ಹಾಕ್ತಾನೆ, ನಾಳೆ ಮತ್ತೊಬ್ಬರಿಗೂ ಹಾಕ್ತಾನೆ ಅವ.
ಹುಬ್ಬಳ್ಳಿಯಲ್ಲಿ ನಡೆದ ರಕ್ತದೋಕುಳಿಗೆ ಸ್ವತಃ ಪೊಲೀಸರೇ ದಂಗಾಗಿ ಹೋಗಿದ್ದಾರೆ. ಕಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿದ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಮೃತ ಬಾಲಕನ ಹೆತ್ತವರಿಗೆ ಸಾಂತ್ವನ ಹೇಳಿದ್ರು. ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದು ಘೋರಾತಿ ಘೋರವಾಗಿ ಕೊಲೆ ಮಾಡಿದ್ದನ್ನ ನನ್ನ ಸರ್ವೀಸ್ನಲ್ಲೇ ನೋಡಿರ್ಲಿಲ್ಲ ಅಂದ್ರು.
ವೆರಿ ಅನ್ಫಾರ್ಚುನೇಟು, ಈ ಥರ ಘಟನೆಗಳು ನಮ್ಮ ಕರಿಯರಲ್ಲಿ ಇದೇ ಫಸ್ಟ್ ಟೈಮ್ ನಾನು ನೋಡ್ತಿರೋದು. ಆರನೇ ಕ್ಲಾಸ್ ಮಗು ಒಂದು ತನ್ನ ಸ್ನೇಹಿತನ ಪರಿಚಯಸ್ಥರ ಮಗುಗೆ ಚಾಕು ಹಾಕಿ ಹಾಕಿ ಅದರಿಂದ ಸಾವಾಗಿರುವಂಥದ್ದು ನಾನಿದೇ ಫಸ್ಟ್ ನೋಡ್ತಿರೋದು. ನಮ್ಮ ಡಿ ಸಿ ಪಿ ರವೀಶ್ ಅವರು ಹೇಳ್ತಾಯಿದ್ರು, ಅವರ ಒಂದು ಮೂವತ್ತು ಮೂರು ವರ್ಷ ಸರ್ವೀಸಲ್ಲಿ ಅವರು ಕೂಡ ಇಷ್ಟು ಚಿಕ್ಕ ವಯಸ್ಸಿನ ಮಗು ಈ ರೀತಿ ಕೃತ್ಯ ಎಸಗಿರುವಂಥದ್ದು ಫಸ್ಟ್ ಟೈಮ್ ನೋಡ್ತಾ ಇರೋದಂಥದ್ದು.
ನಿನ್ನೆ ಸಂಜೆ ಆಟ ಆಡೋದಕ್ಕೆ ಹೋಗಿದ್ದ ಮಗ ಇವತ್ತು ಹೆಣವಾಗಿ ಮನೆಗೆ ಬರ್ತಿದ್ದಂತೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಒಟ್ನಲ್ಲಿ ಆಡೋ ವಯಸ್ಸಿನ ಮಕ್ಕಳು ಕೊಲೆ ಮಾಡೋ ಹಂತಕ್ಕೆ ಹೋಗ್ತಿದ್ದಾರೆ ಅಂದ್ರೆ ನಿಜಕ್ಕೂ shocking. Shivaram Asundi, news eighteen, Hubballi.